ನಮಸ್ಕಾರ ಕನ್ನಡಿಗರೇ, ಇವತ್ತು ನಾವು ಹನುಮಂತನಿಗೆ ರಹಸ್ಯವಾಗಿ ಅರ್ಪಿಸಬಹುದಾದ ಐದು ಶಕ್ತಿಶಾಲಿ ವಸ್ತುಗಳ ಬಗ್ಗೆ ಮಾತನಾಡೋಣ. ಇಂತಹ ರಹಸ್ಯ ಅರ್ಪಣೆಗಳು Karnataka temples, ಹನುಮನ್ ಡಿವೋಟೀಸ್ ಮತ್ತು ಕನ್ನಡ ಸ್ಪಿರಿಚುವಾಲಿಟಿಗಳಲ್ಲಿ ಬಹಳ ಪ್ರಸಿದ್ಧ. ಜನರು ನಂಬುವಂತೆ ಈ ಸಣ್ಣ ಅರ್ಪಣೆಗಳು ನಮ್ಮ ಜೀವನದಲ್ಲಿನ ಸಮಸ್ಯೆಗಳನ್ನು ಕರಗಿಸಿ ಬಜರಂಗಬಲಿಯ ಕೃಪೆಯನ್ನು ತರುತ್ತವೆ. ಆದರೆ ಆ ವಸ್ತುಗಳು ಯಾವುವು, ಏಕೆ ಅವನ್ನು ರಹಸ್ಯವಾಗಿ ಅರ್ಪಿಸಬೇಕು ಮತ್ತು ಅದರಿಂದ ನಮ್ಮ ಬದುಕಿನಲ್ಲಿ ಯಾವ ಬದಲಾವಣೆಗಳು ಬರಬಹುದು? ಇವತ್ತು ನಾವು ಇದನ್ನೆಲ್ಲ ಸರಳವಾಗಿ ಎಲ್ಲರಿಗೂ ಅರ್ಥವಾಗುವ ಹಾಗೆ ತಿಳ್ಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು KannadaLifeLessons ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಮುಂದುವರಿಯೋಣ. ಹನುಮಂತ ಕಲಿಯುಗದ ರಕ್ಷಕ. ಕಲಿಯುಗದಲ್ಲಿ ಯಾರು ಹೆಚ್ಚು ಪೂಜಿಸಲ್ಪಡುವ ದೇವರು ಎಂದರೆ ಅದು ಆಂಜನೇಯ ಸ್ವಾಮಿ, ಅಂದರೆ ನಮ್ಮ ಹನುಮಂತ. ಯಾಕೆಂದ್ರೆ ಆತನು ನಿಸ್ವಾರ್ಥ ಸೇವೆಯ ಸಂಕೇತ. ಶಕ್ತಿ, ಧೈರ್ಯ, ಬುದ್ಧಿ, ಭಕ್ತಿ, ಆಲ್ ಇನ್ ಒನ್. ಮತ್ತು ರಾಮನ ಭಕ್ತರಲ್ಲಿ ಶ್ರೇಷ್ಠ. ಹನುಮಂತನು ಯಾರಾದರೂ ಶುದ್ಧ ಮನಸ್ಸಿನಿಂದ, ಸ್ವಲ್ಪ ಭಕ್ತಿಯಿಂದ, ಸ್ವಲ್ಪ ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆಯನ್ನು ಕೇಳ್ತಾನೆ ಅನ್ನೋ ನಂಬಿಕೆ ಬಹಳ ಗಟ್ಟಿಯಾಗಿದೆ. ಅದರಲ್ಲೂ ರಹಸ್ಯ ಅರ್ಪಣೆ ಅಂದ್ರೆ ಪ್ರಸಿದ್ಧವಾಗಿ ಹೇಳದೆ, ತೋರಿಸದೆ, ಸ್ವಂತ ಮನಸ್ಸಿನಲ್ಲಿ ಸರಳವಾಗಿ ಅರ್ಪಿಸುವ ವಿಧಾನ. ಇದನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಇದೀಗ ಆ ರಹಸ್ಯ ಅರ್ಪಣೆ ಯಾವುವು? ಒಂದುಗ ಲವಂಗ, ಶುದ್ಧತೆಯ ಸಂಕೇತ. ಲವಂಗ ಅಂದರೆ ಕೇವಲ ಮಸಾಲೆ ಅಲ್ಲ, ಅದು ಅಗ್ನಿ, ಶುದ್ಧತೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಕರಗಿಸುವ ವಸ್ತು ಎಂದು ಪರಿಗಣಿಸಲಾಗುತ್ತದೆ. ಮಂಗಳವಾರ ಅಥವಾ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಸದ್ದಿಲ್ಲದೆ, ಹೇಳದೆ ಒಂದು ಅಥವಾ ಎರಡು ಲವಂಗವನ್ನು ಹನುಮಂತನ ಪಾದಗಳ ಬಳಿ ಇಡಿ. ಇದನ್ನು ಯಾರಿಗೂ ಹೇಳಬೇಡಿ. ಇದು ನಿಮ್ಮ ಮತ್ತು ಹನುಮಂತನ ನಡುವೆ ಇರುವ ನಿಶ್ಶಬ್ದ ಪ್ರಾರ್ಥನೆ. ಇದರಿಂದ ದುಷ್ಟ ದೃಷ್ಟಿ ದೂರವಾಗುತ್ತದೆ, ಮನೆಯ ನಕಾರಾತ್ಮಕ ಶಕ್ತಿ ಕಡಿಮೆ ಆಗುತ್ತದೆ, ದೀರ್ಘಕಾಲದ ಅನಾರೋಗ್ಯ ಕಡಿಮೆ ಆಗಲು ಸಹಾಯವಾಗುತ್ತದೆ, ಕೆಲಸದಲ್ಲಿ ಬಂದಿದ್ದ ಅಡ್ಡಿಗಳು ನಿಧಾನವಾಗಿ ಸರಿಹೋಗಲು ಶುರುವಾಗುತ್ತವೆ. ಎರಡುಗ ತುಳಸಿ ದಳ, ರಾಮನ ಪ್ರಿಯ, ಹನುಮಂತನಿಗೆ ಪವಿತ್ರ. ತುಳಸಿ ಎಲೆ ಎಂದರೆ ರಾಮನಿಗೆ ಅತ್ಯಂತ ಪ್ರಿಯವಾದ ಅರ್ಪಣೆ. ಹಾಗಾದರೆ ರಾಮನ ಪ್ರಿಯವಾದ ವಸ್ತುವನ್ನು ರಾಮನ ಭಕ್ತನಿಗೆ ಅರ್ಪಿಸಿದರೆ ಅದು ಮತ್ತಷ್ಟು ಶ್ರೇಷ್ಠ. ಐದು ಅಥವಾ ಹನ್ನೊಂದು ತುಳಸಿ ಎಲೆಗಳನ್ನು ಮನೆ ಅಥವಾ ದೇವಸ್ಥಾನದಲ್ಲಿ ಹನುಮಂತನ ವಿಗ್ರಹದ ಬಳಿ ಸದ್ದಿಲ್ಲದೆ ಇಡಿ. ಯಾರಿಗೂ ತೋರಿಸಬೇಕಾದ ಅಗತ್ಯವಿಲ್ಲ. ಇದರಿಂದ ನಿಮ್ಮ ಮನೆಗೆ ಹನುಮಂತನ ರಕ್ಷಣೆ, ನ್ಯಾಯಾಲಯದ ಸಮಸ್ಯೆಗಳು ಕಡಿಮೆಯಾಗಲು ಸಹಾಯ, ಕುಟುಂಬ ಜಗಳಗಳು, ಗೊಂದಲಗಳು ನಿಧಾನವಾಗಿ ಶಮನವಾಗುತ್ತವೆ. ಮನೆಯಲ್ಲಿ ಸೌಹಾರ್ದತೆ, ಶಾಂತಿ ಹೆಚ್ಚುತ್ತದೆ. ಮೂರುಗ್ Rama nama japa, ಅತ್ಯಂತ ಬಲವಾದ ರಹಸ್ಯದಾನ. ಇದು ಯಾವುದೇ ವಸ್ತುವಿನಿಂದ ದೊಡ್ಡದು. ಹನುಮಂತನಿಗೆ ರಾಮ ಹೆಸರು ಅಂದರೆ ಜೀವ. ಹನುಮಂತನ ಮುಂದೆ ಕುಳಿತು ಸದ್ದಿಲ್ಲದೆ, ಒಬ್ಬರಿಗೂ ತೋರಿಸದೆ ರಾಮ ರಾಮ ಅಥವಾ ಜೈ ಶ್ರೀರಾಮ್ ಎಂದು ಜಪಿಸಿ. ಇದು ರಹಸ್ಯದಾನಗಳಲ್ಲಿ ಅತ್ಯಂತ ಶಕ್ತಿಯದು. ಏಕೆ? ಯಾಕೆಂದರೆ ಇದು ಮನಸ್ಸನ್ನು ಶಾಂತಗೊಳಿಸುತ್ತದೆ, ಭಯವನ್ನು ಕರಗಿಸುತ್ತದೆ, ಮನದ ಒತ್ತಡ, ಆತಂಕ ಕಡಿಮೆಯಾಗುತ್ತದೆ, ಶತ್ರುಗಳ ಭಯ ದೂರವಾಗುತ್ತದೆ, ಹನುಮಂತನ ಕೃಪೆ ತಕ್ಷಣ ತಲುಪುತ್ತದೆ ಎನ್ನುವುದು ನಾಗರಿಕ ನಂಬಿಕೆ. ನಾಲ್ಕುಗ ಹಳದಿ ಬಟ್ಟೆ, ಜ್ಞಾನ ಮತ್ತು ಗೌರವದ ಸಂಕೇತ. ಹಳದಿ ಬಣ್ಣ ಎಂದರೆ ಗುರುಬಲ, ಸೂರ್ಯಬಲ ಮತ್ತು ಜ್ಞಾನ. ಹನುಮಂತನಿಗೆ ಒಂದು ಸಣ್ಣ ಹಳದಿ ಬಟ್ಟೆಯನ್ನು ದೇವಾಲಯದಲ್ಲಿ ಅಥವಾ ಮನೆಯಲ್ಲಿ ಶಾಂತವಾಗಿ ಯಾರಿಗೂ ಹೇಳದೆ ಅರ್ಪಿಸಿ.
ಮನಸ್ಸಿನಲ್ಲೇ ಹೇಳಿ, ಬಜರಂಗಬಲಿ, ನನ್ನ ಮನೆಯ ಶಾಂತಿ, ಗೌರವ, ಸಂತೋಷ ಕಾಪಾಡು. ಈ ರಹಸ್ಯ ಅರ್ಪಣೆಯಿಂದ ಕುಟುಂಬ ಕಲಹಗಳು ಕಡಿಮೆಯಾಗುತ್ತವೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ. ಮನಸ್ಸಿಗೆ ಸ್ಪಷ್ಟತೆ, ಬುದ್ಧಿವಂತಿಕೆ ಬರುತ್ತದೆ. ಕೆಲಸಗಳಲ್ಲಿ ಯಶಸ್ಸು ಕಾಣಲು ಸಹಾಯ. ಐದು ಬೆಂಕಿ ಕಡ್ಡಿಗಳು. ಹನುಮಂತನ ಅಗ್ನಿ ಅಂಶಕ್ಕೆ ಅರ್ಪಣೆ. ಬೆಂಕಿ ಕಡ್ಡಿ ಸಣ್ಣದಾದರೂ ಅದರ ಅರ್ಥ ದೊಡ್ಡದು. ಅದರ ಸಂಕೇತ ಅಗ್ನಿ, ಶುದ್ಧೀಕರಣ. ದೇವಸ್ಥಾನದಲ್ಲಿ ಒಂದು ಬೆಂಕಿ ಕಡ್ಡಿಯನ್ನು ಹನುಮಂತನ ಮುಂದೆ ಇಡಿ. ಯಾರಿಗೂ ಹೇಳಬೇಡಿ. ಮನಸ್ಸಿನಲ್ಲಿ ಮಾತ್ರ ಹೇಳಿ, ಸ್ವಾಮಿ, ನನ್ನೊಳಗಿನ ಭಯ, ಸೋಮಾರಿತನ, ದುರ್ಬಲತೆಯನ್ನು ಸುಟ್ಟುಹಾಕು. ಇದರಿಂದ ಒಳಗಿನ ಭಯಗಳು ಕರಗುತ್ತವೆ. ಆತ್ಮವಿಶ್ವಾಸ ಹೆಚ್ಚುತ್ತದೆ. ಕೆಲಸಗಳಲ್ಲಿ ಬಂದಿರುವ ಅಡಚಣೆಗಳು ನಿಧಾನವಾಗಿ ದೂರವಾಗುತ್ತವೆ. ಕೈಯಲ್ಲಿರುವ ಕೆಲಸಗಳು ಪೂರ್ಣಗೊಳ್ಳಲು ಶುರುವಾಗುತ್ತವೆ. ವ್ಯವಹಾರ, ಉದ್ಯೋಗದಲ್ಲಿ ನಿಲ್ಲುವ ಸ್ಥಿತಿ ಅಲುಗಾಡಿ ಮತ್ತೆ ಚಲನೆ ಸಿಗುತ್ತದೆ. ಸಂಗ್ರಹವಾಗಿ ಈ ಎಲ್ಲ ರಹಸ್ಯ ಅರ್ಪಣೆಗಳಲ್ಲಿ ಸಾಮಾನ್ಯವಾದ ವಿಚಾರ ಏನು ಅಂದ್ರೆ, ಗದ್ದಲ ಬೇಡ, ತೋರಾಟ ಬೇಡ, ಶಾಂತ ಮನಸ್ಸು, ನಂಬಿಕೆ ಮತ್ತು ಸತ್ಯಭಕ್ತಿ. ಹನುಮಂತನು ಬಾಹ್ಯ ಅಲಂಕಾರಕ್ಕಿಂತ, ಮಾತಿನ ಗದ್ದಲಕ್ಕಿಂತ ಮನಸ್ಸಿನ ಶುದ್ಧತೆಗೆ ಹೆಚ್ಚು ಸ್ಪಂದಿಸುತ್ತಾನೆ. ನೀವು ಈ ವಿಧಾನಗಳನ್ನು ಪ್ರೀತಿಯೊಂದಿಗೆ, ಭಕ್ತಿಯೊಂದಿಗೆ ಮಾಡಿದರೆ ಜೀವನದಲ್ಲಿ ಶಾಂತಿ, ಬಲ, ಧೈರ್ಯ ಮತ್ತು ಯಶಸ್ಸು ಹೆಜ್ಜೆ ಹೆಜ್ಜೆಗೆ ನಿಮ್ಮ ಜೊತೆಗೆ ಬರುತ್ತವೆ ಎನ್ನುವ ನಂಬಿಕೆ ಇರುತ್ತದೆ.